ಹದಿಮೂರನೇ ವರ್ಷದ ಹನುಮ ಜಯಂತಿ ಅಂಗವಾಗಿ ಪಟ್ಟಣದ ಪ್ರಮುಖ ಆಕರ್ಷಣೆಯಾಗಿರುವ ಉಗ್ರ ನರಸಿಂಹನ ವಿಶೇಷ ದ್ವಾರಕ್ಕೆ ಗುರುವಾರ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಬೇಲೂರಿನ ಹಿಂದೂಗಳ ಪ್ರಮುಖ ಹಬ್ಬವೆಂದು ಹೋಲಿಕೆಯಾಗಿರುವ ಹನುಮ ಜಯಂತಿಯನ್ನ ಆಚರಿಸಲು ಪಟ್ಟಣದಲ್ಲಿ ಎಲ್ಲೆಡೆ ವಿಶೇಷ ದೀಪಾಲಂಕಾರ ಹಾಗೂ ಕೇಸರಿ ಬಂಟಿಂಗ್ಸ್ ಅಳವಡಿಸಲಾಗಿತ್ತು. ಈ ಭಕ್ತಿ ಭಾವದ ವಾತಾವರಣಕ್ಕೆ ಮತ್ತಷ್ಟು ಮೆರುಗು ನೀಡುವಂತೆ ನಮ್ಮ ಹುಡುಗರ ಬಳಗದ ತೀರ್ಥಕುಮಾರ್ ಹಾಗೂ ತಂಡವು ಕೋಟೆ ಶ್ರೀ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದ ಬಳಿ ಬೃಹತ್ ಉಗ್ರ ನರಸಿಂಹ ದ್ವಾರವನ್ನು ನಿರ್ಮಿಸಿದರು. ಈ ದ್ವಾರಕ್ಕೆ ದೇವಾಲಯದ ಪ್ರಧಾನ ಅರ್ಚಕ ಶ್ರೀನಿವಾಸ್ ಭಟ್ ಹಾಗೂ ಸದ್ಗುರು ಮಠದ ಅವಧಾನಿಗಳು ಪವಿತ್ರ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವೀರಾಂಜನೇಯ ಟ್ರಸ್ಟ್ ಅಧ್ಯಕ್ಷ ಮೋಹನ್ ಕುಮಾರ್ ಮಾತನಾಡಿ, ಕಳೆದ ವರ್ಷ ಬೃಹತ್ ಹನುಮ ಮೂರ್ತಿ ಪ್ರತಿಷ್ಠಾಪಿಸಲಾಗಿತ್ತು. ಈ ವರ್ಷ ಉಗ್ರ ನರಸಿಂಹ ದ್ವಾರ ನಿರ್ಮಾಣದ ಮೂಲಕ ಭಕ್ತರ ಸೇವೆಯನ್ನು ಮುಂದುವರಿಸಿರುವ ತೀರ್ಥಕುಮಾರ್ ಹಾಗೂ ತಂಡಕ್ಕೆ ಅಭಿನಂದನೆ ಸಲ್ಲಿಸಿದರು. ಡಿಸೆಂಬರ್ ಹದಿಮೂರರಂದು ನಡೆಯಲಿರುವ ಹನುಮ ಜಯಂತಿ ಶೋಭಾಯಾತ್ರೆಯಲ್ಲಿ ಯಾವುದೇ ಜಾತಿ ಮತ ಭೇದವಿಲ್ಲದೆ ತಾಲೂಕಿನ ಸಮಸ್ತ ಜನತೆ ಭಾಗವಹಿಸಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಂತ ವಿನಂತಿಸಿದರು. ಸಮಿತಿಯ ಸಂತೋಷ್, ಮಂಜುನಾಥ್, ಸಂತು, ದೀಪು, ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಬಿ ಶಿವರಾಜ್, ಭರತ್, ನಂಜೇಗೌಡ, ಶಮಂತ್, ಸಂದೀಪ್ ಹಾಗೂ ಅನೇಕರು ಉಪಸ್ಥಿತರಿದ್ದರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜಯಂತಿ ಉತ್ಸವದಿಂದ ಉಗ್ರ ನರಸಿಂಹ ದೇವರನ್ನ ಪ್ರತಿಷ್ಠಾಪನೆಯನ್ನ ಮಾಡಿ ಉದ್ಘಾಟಿಸಿದ್ದೇವೆ. ಇದು ತೀರ್ಥಕುಮಾರ್ ಶಿವಮೊಗ್ಗದವರು ಸ್ಪಾನ್ಸರ್ ಮಾಡಿದ್ದಾರೆ. ಬೇಲೂರವರೇ ಅವರು. ಅವರು ಸ್ನೇಹಿತರ ಬಳಗ ಬೇಲೂರಲ್ಲಿ ಪ್ರತಿ ವರ್ಷ ಒಂದೊಂದು ರೀತಿಲಿ ವಿಗ್ರಹಗಳನ್ನ ಸ್ಥಾಪಿಸಿ ಬೇಲೂರಿನ ಹನುಮ ಜಯಂತಿಯನ್ನ ಅದ್ದೂರಿಯಿಂದ ಮಾಡಬೇಕಂತ ಆಶಿಸ್ತಾರೆ. ಹಾಗೆ ಇವತ್ತು ವಿಶೇಷ ದಿನ ಅಂದ್ರೆ ನಮ್ಮ ಬೇಲೂರು ಚೆನ್ನಕೇಶವ ದೇವಾಲಯದ ಮುಖ್ಯ ಅರ್ಚಕರು ಬಂದು ಬೆಳಗುವ ಮುಖಾಂತರ ಉದ್ಘಾಟಿಸಿದ್ದಾರೆ. ಹಾಗೆ ಎಲ್ಲ ಬೇಲೂರು ಜನತೆಯ ಸಮ್ಮುಖದಲ್ಲಿ ಈ ವರ್ಷ ಹನುಮ ಜಯಂತಿ ನಡೀತಾ ಇರೋದ್ರಿಂದ ಪ್ರತಿ ಗ್ರಾಮಸ್ಥರು ಹಳ್ಳಿ ಹಳ್ಳಿಯಿಂದೆಲ್ಲ ಬಂದು ಹನುಮ ಜಯಂತಿಯನ್ನು ಯಶಸ್ವಿಗೊಳಿಸಬೇಕಂತ ಈ ಮುಖಾಂತರ ಕೇಳ್ಕೊಳ್ತೀವಿ.
ನಾಥಾಯ ನಯನಾನಂದಮೂರ್ತಯೇ ವೇಲಾಪುರ ನಿವಾಸಾಯ ಸತ್ಯಜ್ಞಾನಾಯ ಸತ್ಯಂ ಸತ್ಯಂ ಪುನಃ ಸತ್ಯಂ ಪುರುಷೋತ್ತಮ ಪದಮುಚ್ಯತೆ ಯಚ್ಛಾಸ್ತ್ರಾತ್ ಪರಂ ನಾಸ್ತಿ ತದೈವಂ ಶ್ರೀ ಕೇಶವಾತ್ ಪರಂ. ಏನು ಇದು ನಮ್ಮ ಬೇಲೂರಿನ ಜನತೆ ಇದೊಂದು ಅತ್ಯಂತ ವಿಜೃಂಭಣೆಯಿಂದ ಈ ಹದಿಮೂರನೇ ವರ್ಷದ ಹನುಮ ಜಯಂತಿಯನ್ನು ಆಚರಣೆ ಮಾಡುತ್ತಿರುವುದು ಸರಿಯಷ್ಟೇ. ತತ್ಸಂಬಂಧವಾಗಿ ಪ್ರತಿ ವರ್ಷ ಒಂದೊಂದು ವಿಗ್ರಹವನ್ನು ಈ ದೇವಾಲಯದ ಮುಂದೆ ಪ್ರತಿಷ್ಠಾಪನೆ ಮಾಡಿ ಅದರ ಸೊಬಗನ್ನು ಹೆಚ್ಚಿಸ್ತಾ ಇದ್ದಾರೆ. ಇವತ್ತು ಉಗ್ರ ನರಸಿಂಹದೇವರನ್ನ ಪ್ರತಿಷ್ಠೆ ಮಾಡಿ ಇವಾಗ ಈ ಈ ತಾನೇ ಅದರ ಪೂಜೆ ಪುರಸ್ಕಾರ ನಡೆಸು ಮಾಡಿ ಮುಂದೆ ನಡೆಸ್ಕೊಳ್ಳೋಕೆ ನಾಡಿದ್ದು ಹದಿಮೂರನೇ ತಾರೀಕು ಅದ್ದೂರಿಯಾಗಿ ಹನುಮ ಜಯಂತಿ ನಡೀತಿರೋದು. ನಮ್ಮಲ್ಲಿ ಏನು ಬೇಲೂರಿನ ಕಾರ್ಯಕ್ರಮ ಮೊನ್ನೆ ಹನುಮ ಜಯಂತಿ ಉತ್ಸವ ಬೇಲೂರಲ್ಲಿ ಪ್ರಾಕಾರದಲ್ಲಿ ಹನುಮ ಜಯಂತಿ ದಿನ ಪ್ರಾಕಾರ ಇದರ ಹನುಮನಿಗೆ ಅಭಿಷೇಕ ಆಗಿ ಅದಕ್ಕೆ ಮಂಗಳಾರತಿ ಆಗಿ ಎಲ್ಲ ನಡೆಸ್ಕೊಂಡ್ರು ಬಂದಿರೋ ಸರಿ.
ಅದನ್ನು ಅದರ ಮುಂದುವರೆದ ಭಾಗವಾಗಿ ಬೇಲೂರು ಜನತೆಯ ಪರವಾಗಿ ಇಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಲಕ್ಷ್ಮೀಪುರದ ಬಡಾವಣೆಯಿಂದ ಶುರು ಮಾಡಿ ಹನುಮ ಜಯಂತಿ ವಿಚಾರಣೆ ವಿಚಾರವಾಗಿ ಅತ್ಯಂತ ವಿಜೃಂಭಣೆ ಉತ್ಸವ ನಡೆಸಿಕೊಂಡು ಬರ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ಶುರು ಮಾಡಿ ರಾತ್ರಿ ತನಕ ಅತ್ಯಂತ ವಿಜೃಂಭಣೆ ನಡೆದಿ ಬೇಲೂರು ಜನತೆ, ಸುತ್ತಮುತ್ತ ಜನತೆ ಎಲ್ಲ ಬಂದು ಯಶಸ್ಸು ನಡೆಸಿಕೊಟ್ಟು ಎಲ್ಲರಿಗೂ ಕೃಪೆ ಪಾತ್ರರಾಗಬೇಕೆಂದು ಈ ಮೂಲಕ ಬೇಲೂರು ಜನತೆ ಪರವಾಗಿ, ಕೇಶವ ಪರವಾಗಿ ಪ್ರಾರ್ಥನೆ ಮಾಡ್ತೀನಿ.
ಮೂರನೇ ವರ್ಷದ ಹನುಮ ಜಯಂತಿಯ ಶುಭಾಶಯಗಳು. ಇದೇ ಶನಿವಾರ ಹದಿಮೂರನೇ ತಾರೀಕು ಬೇಲೂರಿನ ನಾಡ ಹಬ್ಬ ಆದಂತಹ ಹನುಮ ಜಯಂತಿ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಾವುಗಳೆಲ್ಲ ಸೇರಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಹೆಚ್ಚು ಜನಗಳು ಬೇಲೂರು ತಾಲೂಕಿನಾದ್ಯಂತ, ಹಾಸನ ಜಿಲ್ಲಾದ್ಯಂತ ಎಲ್ಲ ಭಕ್ತರು ಆಗಮಿಸಿ ಈ ಉತ್ಸವವನ್ನು ತಮ್ಮಲ್ಲಿ ಕೇಳ್ಕೊಳ್ತೇವೆ. ಈ ಹನುಮ ಜಯಂತಿ ಪ್ರಯುಕ್ತ ಇವತ್ತು ಏನು ಉಗ್ರ ನರಸಿಂಹನ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಇದಕ್ಕೆ ಒಬ್ಬ ಒಬ್ಬ ಒಂದು ತಂಡನೇ ಇದೆ, ತೀರ್ಥಕುಮಾರ್ ಮತ್ತು ಸ್ನೇಹಿತರ ತಂಡ. ಹೋದ ವರ್ಷ ಕೂಡ ಆಂಜನೇಯನ ಒಂದು ಪ್ರತಿಮೆ ಮಾಡಿಕೊಟ್ಟಿದ್ರು. ಈ ಸರಿ ಉಗ್ರ ನರಸಿಂಹ ಪ್ರತಿಮೆ ಮಾಡಿಕೊಟ್ಟಿದ್ದಾರೆ. ಹಿಂಗೆ ಮುಂದಿನ ಮುಂದಿನ ವರ್ಷಗಳು ಅವ್ರದ್ದು ಏನು ಒಂದು ಸ್ಪಾನ್ಸರ್ ಇದೆ, ಅದು ಪ್ರತಿ ವರ್ಷನೂ ಈ ರೀತಿ ಒಂದೊಂದು ಕಾರ್ಯಕ್ರಮನ ಅವ್ರು ಮಾಡಿಕೊಡ್ತಾರೆ. ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಅಭಿವೃದ್ಧಿ ಕೊಡಲಿ, ಆರೋಗ್ಯ ಕೊಡಲಿ ಅಂತ ಕೇಳ್ಕೊಂತ ಹನುಮ ಜಯಂತಿ ಹದಿಮೂರನೇ ವರ್ಷ ಶುಭಾಶಯಗಳನ್ನ ಎಲ್ಲರೂ ತಿಳಿಸಿ, ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿಕೊಡ್ಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
MENDU NEWS NETWORK, ಸತ್ಯದ ಕನ್ನಡಿ.